ದೇವರ ಇಚ್ಛೆಯನ್ನು ನೆರವೇರಿಸಲು ಸಹನೆ ವಹಿಸಿ. ಈ ಲೋಕದಲ್ಲಿ ನಿಮಗೆ ಕಷ್ಟಗಳು ಖಂಡಿತವಾಗಿಯೂ ಬರ್ತವೆ, ಆದರೂ ಧೈರ್ಯವನ್ನಿಟ್ಕೊಳ್ಳಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು 1633ರಲ್ಲಿ ಹೇಳಿದ್ರು. ಅವರು ಹೇಳಿದ ಮಾತನ್ನು ನೀವು ಚಿಂತಿಸಿ. ಈ ಲೋಕದಲ್ಲಿ ನಿಮಗೆ ಕಷ್ಟಗಳು ಬರ್ತವೆ ಎಂದು ಹೇಳಿದ್ರು. ಈ ಲೋಕದಲ್ಲಿ ನಿಮಗೆ ಒಂದು ವೇಳೆ ಕಷ್ಟಗಳು ಬರಬಹುದು ಎಂದು ಹೇಳಿದ್ರುನಾ? ಇಲ್ಲ, ಖಂಡಿತವಾಗಿಯೂ ನನ್ನ ಹೆಸರಿಗಾಗಿ ನೀವು ಅನೇಕ ಬಗೆಯ ತೊಂದರೆಗಳನ್ನು ಅನುಭವಿಸುತ್ತೀರಿ. ನನ್ನ ಹೆಸರಿಗಾಗಿ ನಿಮಗೆ ಹಿಂಸೆ ನೀಡಲಾಗುತ್ತದೆ, ಹೊಡೆಯಲಾಗುತ್ತದೆ, ಸುಳ್ಳು ಮಾತುಗಳನ್ನು ನಿಮ್ಮ ಮೇಲೆ ಹೇಳಲಾಗುತ್ತದೆ, ಇಲ್ಲದ ಸುದ್ದಿಗಳನ್ನು ಹುಟ್ಟು ಹಾಕಲಾಗುತ್ತದೆ, ಬಟ್ಟೆ ಇಲ್ಲದಿರುವುದು, ತೊಂದರೆಗಳು, ಇನ್ನು ಜೈಲು, ಹಸಿವಿನ ನೋವುಗಳು ಮತ್ತು ನಿದ್ರೆ ಇಲ್ಲದ ರಾತ್ರಿಗಳು, ಇವು ಎಲ್ಲವೂ ಸಂಭವಿಸ್ತವೆ. ಆದರೆ ನಾನು ಮಾತ್ರ ನಿಮ್ಮ ಕೈ ಹಿಡಿದು ನಿಮಗೆ ಎಲ್ಲದಲ್ಲಿಯೂ ಅತ್ಯುತ್ತಮವಾದುದನ್ನು ನೀಡುತ್ತೇನೆ ಎಂಬುದನ್ನು ನಂಬಿ.